ನಗರದ ಭಾರತೀಯ ಜೀವ ವಿಮಾ ನಿಗಮ ಗದಗ 1ನೇ ಶಾಖೆಯು ತನ್ನ 46ನೇ ವರ್ಷದ ವಾರ್ಷಿಕೋತ್ಸವದ ಹುಟ್ಟುಹಬ್ಬವನ್ನು ಅತ್ಯಂತ ಸಂಭ್ರಮದಿಂದ ಅದ್ದೂರಿಯಾಗಿ ಆಚರಿಸಲಾಯಿತು. ಈ ವೇಳೆ ಮುಖ್ಯ ಅತಿಥಿಗಳಾಗಿ ಆಗಮಿಸಿದ್ದ ಧಾರವಾಡ ವಿಭಾಗದ ಸೀನಿಯರ್ ಡಿವಿಷನಲ್ ಮ್ಯಾನೇಜರ್ ಎಸ್ಡಿಎಂಬಿಎಸ್ ಚಕ್ರವರ್ತಿ ಹಾಗೂ ಮಾರ್ಕೆಟಿಂಗ್ ಮ್ಯಾನೇಜರ್ ಎಂಎಂ ಶ್ರೀಮತಿ ರತ್ನಾಪ್ರಭಾ ಶಂಕರ ಮತ್ತು ಮ್ಯಾನೇಜರ್ ಸೇಲ್ಸ್ ಎಂಎಸ್ ಪ್ರಶಾಂತ್ ಅವರು ಕೇಕ್ ಕಟ್ ಮಾಡುವುದರ ಮೂಲಕ ಕಾರ್ಯಕ್ರಮವನ್ನು ಉದ್ಘಾಟಿಸಿದರು. ಈ ಸಂದರ್ಭದಲ್ಲಿ ಎಸ್ಡಿಎಂ ಚಕ್ರವರ್ತಿ ಅವರು ಮಾತನಾಡಿ, ಎಲ್ಐಸಿ ದೇಶದಲ್ಲೇ ಅತಿ ದೊಡ್ಡ ವಿಮಾ ಸಂಸ್ಥೆಯಾಗಿದ್ದು, ಈ ವಿಮಾ ಸಂಸ್ಥೆ ತನ್ನ ಗ್ರಾಹಕರ ಹಿತರಕ್ಷಣೆಗೋಸ್ಕರ ಕೆಲಸ ಮಾಡುತ್ತಿದ್ದು, ಇದೀಗ ತನ್ನ ಎಲ್ಲಾ ಪಾಲಿಸಿಗಳನ್ನು ಹೊಸದಾಗಿ ನವೀಕರಿಸಿದ್ದು, ಗ್ರಾಹಕರು ಹೆಚ್ಚು ಹೆಚ್ಚು ಪಾಲಿಸಿಗಳನ್ನು ತೆಗೆದುಕೊಂಡು ತಮ್ಮ ಜೀವನವನ್ನ ಆರ್ಥಿಕವಾಗಿ ಭದ್ರಪಡಿಸಿಕೊಳ್ಳಬೇಕು ಎಂದು ಹೇಳಿದರು. ಬಳಿಕ ಎಂಎಂ ಶ್ರೀಮತಿ ರತ್ನಪ್ರಭಾ ಅವರು ಮಾತನಾಡಿ, ಗದಗ 1 ಶಾಖೆ ಧಾರವಾಡ ವಿಭಾಗದಲ್ಲಿ ಪ್ರಥಮ ಸ್ಥಾನ ಪಡೆದು ಈ ಸ್ಥಾನ ಬರಲಿಕ್ಕೆ ವಿಮಾ ಪ್ರತಿನಿಧಿಗಳು ಶ್ರಮ ವಹಿಸಿದ್ದಾರೆ. ಎಲ್ಐಸಿ ಪಾಲಿಸಿ ಪ್ರೀಮಿಯಂ ಮೇಲಿನ ಜಿಎಸ್ಟಿ ತೆರಿಗೆಯನ್ನು ಸಂಪೂರ್ಣ ತೆಗೆದುಹಾಕಿದ್ದು ಗ್ರಾಹಕರಿಗೆ ತುಂಬಾ ಅನುಕೂಲವಾಗಿದೆ. ಗ್ರಾಹಕರು ಇದರ ಲಾಭವನ್ನ ಪಡೆಯಬೇಕು. ಎಲ್ಐಸಿ ವಿಮಾ ಕ್ಷೇತ್ರದಲ್ಲಿ ಗಿನ್ನಿಸ್ ದಾಖಲೆ ವರ್ಲ್ಡ್ ರೆಕಾರ್ಡ್ ಮಾಡಿದೆ. ಭಾರತೀಯ ಜೀವ ವಿಮಾ ನಿಗಮ ಭಾರತ ಸರ್ಕಾರದ ಅಧೀನದಲ್ಲಿ ಕೆಲಸ ಮಾಡುತ್ತಿದ್ದು, ತನ್ನ ಎಲ್ಲಾ ಷೇರುಗಳನ್ನು ಸರ್ಕಾರದ ಜನ ಉಪಯೋಗ ಕಾರ್ಯಗಳಲ್ಲಿ ತೊಡಗಿಸಿದೆ ಎಂದು ಹೇಳಿದರು.
ಎಲ್ಲ ಸ್ಟಾಫ್ ಮೆಂಬರ್ಸ್ ಹಾಗೂ ಗದಗ್, ಮುಖ್ಯವಾಗಿ ಗದಗ್ 1 ಶಾಖೆಯ ಎಲ್ಲ ಪ್ರತಿನಿಧಿ ಮಿತ್ರರೇ, ನಿಮ್ಗೆಲ್ಲರಿಗೂ 46ನೇ ಹುಟ್ಟುಹಬ್ಬದ ಶುಭಾಶಯಗಳು. ನೋಡಿ, ಎಷ್ಟು ಚೆನ್ನಾಗಿ ಚಪ್ಪಾಳೆ ಬರುತ್ತೆ. 46ನೇ ಹುಟ್ಟುಹಬ್ಬ, ಹೌದು, ಯಾರ್ದು? 25ನೇ ಬರ್ತ್ಡೇಗೆ, ಹುಟ್ಟುಹಬ್ಬಕ್ಕೆ ಬಂದು ಇದೇ ತರ ಅರೇಂಜ್ ಮಾಡಿದ್ರು ನಮ್ಮ ಭಜಂತ್ರಿ ಅವರು. ಸೊ ಅಲ್ಲಿ ಕೂಡ ಇದೇ ತರ ಎಲ್ಲ ಪ್ರತಿನಿಧಿಗಳು ಎಲ್ಲ ಸೇರಿದ್ರು. ಅವಾಗ್ಲೂ ನಾವು ಒಂದು ಸಂಕಲ್ಪ ಮಾಡ್ಕೊಂಡಿದ್ವಿ. ಏನ ನೆನಪಿ, ಟಾಪ್ 6 ಬ್ರಾಂಚ್ಗಳಿದಾವೆ ಈ ಒಂದು ಟಾರ್ಗೆಟ್.
ಈ ವೇಳೆ ಅನೇಕ ವಿಮಾ ಪ್ರತಿನಿಧಿಗಳನ್ನು ಸನ್ಮಾನಿಸಲಾಯಿತು. ಈ ಕಾರ್ಯಕ್ರಮ ಅಧ್ಯಕ್ಷತೆಯನ್ನು ಭಾರತೀಯ ಜೀವ ವಿಮಾ ನಿಗಮದ ಮುಖ್ಯ ಶಾಖಾಧಿಕಾರಿ ಎಚ್ಎಂ ಭಜಂತ್ರಿ ಅವರು ವಹಿಸಿದ್ದರು. ಅಭಿವೃದ್ಧಿ ಅಧಿಕಾರಿಗಳು ಹಾಗೂ ವಿಮಾ ನೌಕರರು ಹಾಗೂ ಪ್ರತಿನಿಧಿಗಳು ಕಾರ್ಯಕ್ರಮದಲ್ಲಿ ಭಾಗವಹಿಸಿದರು. ಈ ಕಾರ್ಯಕ್ರಮವನ್ನು ಉಪ ಶಾಖಾಧಿಕಾರಿ ವಿಕ್ರಮ್ ಶೀಲವಂತ ಹಾಗೂ ಜಿಎಸ್ ತಳವಾರ ಅವರು ನಿರೂಪಿಸಿದರು. 9 Live News, Gadag.